Hi friends, welcome to our channel Vaishu putt kutumba volg. Friends ನೋಡಿರಿ, ಇವತ್ತು ನಾನು ಕಳಲೆ ಪಲ್ಯ ಮಾಡಿ ತೋರ್ಸಕತ್ತೀನಿ. ಅದರೊಳಗೂ ಮಲೆನಾಡೊಳಗೆ ಸ್ಪೆಷಲ್ ನೋಡಿರಿ ಕಳಲೆ, ಬಿದಿರು ಕಳಲೆ ರೀ. ನಾನು ಕ್ಲೀನಾಗಿ ಅದನ್ನೆಲ್ಲ ಸೆಪ್ಪೆ ತೆಗೆದು ಕ್ಲೀನಾಗಿ ತೊಳ್ಕೊಂಡು ಆದಮೇಲೆ ಈ ಥರ ಕೊಬ್ಬರಿ ಮನೆ ಹೆಚ್ಚಲಿ ಕ್ಲೀನಾಗಿ ತೆರಿಯಾಕತ್ತೀನಿ ನೋಡಿರಿ. ಇದನ್ನ ನಾವು ಎಷ್ಟೊಂದು 10 ಸಲ ಅದು ತೊಳಿಬೇಕಾಗ್ತೈತಿ. ಯಾಕಂದ್ರೆ ಇದ್ರದ ಒಗರು ಅಂಶ ಇರ್ತೈತಿ ರೀ, ಮತ್ತು ವಿಷದ ಅಂಶ ಇರ್ತೈತಿ. ಹಾಗಾಗಿ ಇದು ಕ್ಲೀನಾಗಿ ಹೋಗ್ಬೇಕಾಗ್ತೈತಿ ನೋಡಿರಿ. ಈ ಥರ ಸ್ವಲ್ಪ ಬಿಸಿನೀರಕ್ಕೆ ನಾವು ಉಗುರು ಬೆಚ್ಚ ನೀರು ಹಾಕಿ ತೊಳ್ಕೊಬೋದು ರೀ ಇದನ್ನು. ಮತ್ತು 7 ಸಲ ತೊಳೆದಾದ್ಮೇಲೆ ಇದನ್ನ ಒಗ್ಗರಣೆ ಕೊಡಕತ್ತೇನೆ ನೋಡಿರಿ. ಒಗ್ಗರಣೆಗೋಸ್ಕರ ನಾನು ಇಲ್ಲಿ ಉಳ್ಳಾಗಡ್ಡಿ, ಟೊಮೆಟೊ, ಇದು ಖಾರ, ಇದು ಅರಿಶಿನ ಮತ್ತು ಜೀರಿಗೆ ಮತ್ತು ಕೊತ್ತಂಬರಿ, ಕರಿಬೇವು ಇದಿಷ್ಟು ತೊಗೊಂಡೆ ನೋಡಿರಿ. ಮತ್ತು ಖಾರ ತೊಗೊಂಡೇನಿ. ಇದನ್ನಿಷ್ಟೆಲ್ಲ ಹಾಕಿ ಒಗ್ಗರಣೆ ಕೊಡಕತ್ತೇನೆ. ಅರಿಶಿನ, ಖಾರ, ಉಪ್ಪು, ಇದು ಮಸಾಲೆ ಪುಡಿ ಮತ್ತು ಏನು ಬಿದಿರ ಕಳಲೆ ಐತೆ ನೋಡ್ರಿ, ಅದನ್ನೆಲ್ಲ ಹಾಕಿ ಕ್ಲೀನಾಗಿ ಹಿಂಡಾದ್ಮೇಲೆ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ ರೀ. ನಾನು ಅದನ್ನ ಒಗ್ಗರಣೆ ಕೊಡಕತ್ತೇನೆ. ಸಿಂಪಲಾಗಿ ಒಗ್ಗರಣೆ ಕೊಟ್ಟರೆ ನಿಮ್ಗೆ ಏನಾದರೂ ವೀಡಿಯೋ ಕಂಪ್ಲೀಟಾಗಿ ಬೇಕಂತಂದ್ರೆ ನನ್ನ ಚಾನಲ್ದೊಳಗೆ ಹೋಗಿ ಫುಲ್ ಡೀಟೇಲ್ಸ್ ವಿಡಿಯೋ ಐತಿ ನೋಡಿರಿ ಮತ್ತು ಸಪೋರ್ಟ್ ಮಾಡಿರಿ.